ನಮಸ್ಕಾರ, kushiya loka kannda vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸುಸ್ವಾಗತ. ಇದು ಭಾನುವಾರದ ಬೆಳಗಿನ vlogನ ಶುರು ಮಾಡ್ಕೊಂಡಿದ್ದೀನಿ. ನಿಮಗೆ ಗೊತ್ತಿದೆ, ಭಾನುವಾರ ನಮ್ಮ ಮನೆಯ ದೇವರ ವಾರ, ಮೈಲಾರಲಿಂಗೇಶ್ವರನ ಒಂದು ವಿಶೇಷ ದಿನ ಅಂತ ಹೇಳ್ಬೋದು. ಎಂದಿನಂತೆ ನಮ್ಮ ಮನೆಯವರು ದೇವ್ರ ಮನೆಯಲ್ಲಿ ಅವ್ರ ಕೆಲಸನ ಶುರು ಮಾಡ್ಕೊಂಡಿದ್ದಾರೆ. ನನ್ನ ಅಡುಗೆ ಮನೆ ಕೆಲಸ, ಬೆಳಗಿನ ತಿಂಡಿನ ಏನು ಮಾಡೋದು ಅಂತ ಹೇಳಿ ತುಂಬ ತಲೆ ಕೆಡಿಸ್ಕೊಂಡಿದ್ದೆ. ಅಂದರೆ ನಿನ್ನೆ ದೋಸೆಗೋ ಇಡ್ಲಿಗೋ ಏನಾದ್ರು ನೆನೆಸಿದರೆ ಇವತ್ತು ಸುಲಭ ಆಗ್ತಿತ್ತು. ಮರೆತು ನಾನು ನೆನೆಸೋಕ್ಕೂ ಕೂಡ ಆಗಿರಲಿಲ್ಲ. ದಿಢೀರಂತ ಏನು ಮಾಡಲಿ, ಬರೀ ರೈಸ್ ಐಟಮ್ಸ್ ತಿಂದು ಕೂಡ ಬೋರು, ಬಾತು, ಚಿತ್ರಾನ್ನ ಇಂಥದ್ದು. ಈ ರಜಾ ದಿನಗಳಲ್ಲಿ ದೋಸೆ ಇಡ್ಲಿ ಆದರೆ ಮನೇಲಿ ನಮ್ಮ ಮನೆಯವ್ರಿಗೂ ಕೂಡ ಇಷ್ಟ. ಅದಕ್ಕೆ ದಿಢೀರಂತ ಏನು ಮಾಡಲಿ ಅಂದ್ಕೊಂಡಾಗ ನನ್ನ ತಲೆಗೆ ಬಂದದ್ದು ರವೆ ಮಸಾಲೆ ದೋಸೆ ಮಾಡೋಣ ಅಂತ ಹೇಳಿ, ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಆ ರೆಸಿಪಿನ ಇವತ್ತು ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತೀನಿ. ರವೆಯಿಂದ ಮಸಾಲೆ ದೋಸೆನ ಹೇಗೆ ಮಾಡ್ಕೊಳ್ಳೋದು, ರುಚಿ ರುಚಿಯಾದ ಕ್ರಿಸ್ಪಿಯಾದ ಮಸಾಲೆ ದೋಸೆ ಮನೆಯಲ್ಲಿ ಹೇಗೆ ಮಾಡ್ಕೊಳ್ಳೋದು, ಅದರಲ್ಲೂ ಕೂಡ ಇನ್ಸ್ಟೆಂಟಾಗಿ ದಿಢೀರಂತ ಮಾಡ್ಕೊಳ್ಳುವಂಥ ಒಂದು ರೆಸಿಪಿನ ಇವತ್ತು ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತೀನಿ. ಅದ್ರ ಜೊತೆಗೆ ಒಂದು ಸ್ಪೆಷಲ್ ವಿಡಿಯೋ ಅಂತ ಹೇಳ್ತೀನಿ ಸ್ನೇಹಿತರೆ. ನನ್ನ ಯೂಟ್ಯೂಬ್ ಕುಟುಂಬದ ಒಬ್ಬ ಹೆಣ್ಮಗಳು, ಅದರಲ್ಲೂ ಶ್ರೀ ರಾಘವೇಂದ್ರ ಸಾನ್ನಿಧ್ಯ ಚಾನಲ್ನ ವೀಕ್ಷಣೆ ಮಾಡ್ತಾ ಆಕೆ ರಾಯರನ್ನ ಆರಾಧಿಸೋದಕ್ಕೆ ಶುರು ಮಾಡಿಕೊಂಡಂಥ ಹೆಣ್ಮಗಳು ಇವತ್ತು ರಾಯರು ಆಕೆಗೆ ಒಂದು ಅನುಗ್ರಹ ಮಾಡಿದ್ದಾರೆ. ಆಕೆ ಹೇಳ್ಕೊಂಡ್ರು ನನ್ನ ಜೊತೆ, 7 ಗುರುವಾರದ ವ್ರತಾಚರಣೆ ಮಾಡಿ ತುಂಬ ಅದ್ಭುತವಾಗಿ ನನಗೆ ರಾಯರು ಅನುಗ್ರಹ ಮಾಡಿದ್ದಾರೆ ಅಮ್ಮ ಅಂತ ಹೇಳ್ಕೊಂಡ್ರು. ಅವರು ಒಂದು ತುಂಬ ಹೆಣ್ಮಕ್ಳು, ನಾವೇನಾದರೂ ಮನೇಲಿ ಕೂತು ಕೂಡ ಏನಾದರೂ ಮಾಡಬೇಕು, ಪ್ರತಿಯೊಂದಕ್ಕೂ ಕೂಡ ಬೇರೆಯವ್ರ ಹತ್ರ ನಾವು ಕೈ ನೀಡೋದು ಬೇಡ, ನಮ್ಮದೇ ಆದ ಒಂದು ನಾವು ಕಾಲ ಮೇಲೆ ನಿಂತು ನಮ್ಮ ಕೈಲಾದಂಥ ನಮ್ಮ ಶಕ್ತಿ ಅನುಸಾರ ಏನಾದರೂ ಒಂದು ದುಡಿಮೆನ ಮಾಡಬೇಕು ಅಂತ ಯೋಚನೆ ಮಾಡಿದಾಗ ಮನೆಯಲ್ಲಿ ಮಾಡುವಂಥ ಕೆಲವು ಉದ್ಯಮ, ಸಣ್ಣ ಸಣ್ಣ ಉದ್ಯಮಗಳು ಕೂಡ ಇವೆ. ಅಂತಹ ಒಂದು ಉದ್ಯಮನ ಹೋಮ್ ಮೇಡ್ ಮನೆಯಲ್ಲಿ ತಯಾರಿಕೆ ಮಾಡುವಂಥ, ಅದರಲ್ಲೂ ಮಸಾಲ ಪದಾರ್ಥಗಳನ್ನ ಮಾಡುವಂತಹ ಒಂದು ಉದ್ಯಮಕ್ಕೆ ಆ ಹೆಣ್ಮಗಳು ಕೈ ಹಾಕಿದ್ದಾರೆ. ನನಗೆ ಕರೆ ಮಾಡಿ ಮಾತಾಡ್ತಾರೆ. ಅಂಥ ಹೆಣ್ಮಕ್ಳಿಗೆ ನಾವೆಲ್ಲರೂ ಕೂಡ ಪ್ರೋತ್ಸಾಹ ಮಾಡುವಂಥದ್ದು ಖಂಡಿತ ಒಂದು ಒಳ್ಳೆಯ ಒಂದು ಗುಣ ಅಂತ ಹೇಳಬಹುದಲ್ವ. ಆದ್ದರಿಂದ ಆಕೆ ನನಗೆ ಪ್ರೀತಿಯಿಂದ ಒಂದಿಷ್ಟು ಆಕೆ ಏನು ಉದ್ಯಮ, ಸಣ್ಣ ಮಟ್ಟದಲ್ಲಿ ಉದ್ಯಮ ಶುರು ಮಾಡ್ಕೊಂಡಿದ್ದಾರೆ. ಒಂದು ಅಂದರೆ ಹೋಮ್ ಮೇಡ್ ಅಂತೇಳಿದರೆ ragimalt ಮತ್ತು ಸಾಂಬಾರು ಪದಾರ್ಥಗಳನ್ನ, ಸಾಂಬಾರು ಪೌಡ್ರು ಇದನ್ನೆಲ್ಲ ರೆಡಿ ಮಾಡಿದ್ದಾರೆ. ಅದನ್ನು ನಾನು ಟೇಸ್ಟ್ ಮಾಡಿ ನೀವು ನೋಡಬೇಕು ಅಕ್ಕ ಅಂತ ಹೇಳಿ ನನಗೆ ಕಳಿಸ್ಕೊಟ್ಟಿದ್ದಾರೆ. ನಾನು ಹೇಳಿದೆ, ನಾನು ಟೇಸ್ಟ್ ಮಾಡಿ ಆನೆಸ್ಟಾಗಿ ಚೆನ್ನಾಗಿದ್ದರೆ ಚೆನ್ನಾಗಿದೆ ಅಂತ ಹೇಳ್ತೀನಿ, ಇಲ್ಲ ಅಂತ ಹೇಳಿದ್ರೆ ಖಂಡಿತ ನಾನು ಅದೇ ರೀತಿ ಹೇಳ್ತೀನಿ ಅಂತ ಹೇಳಿದೆ. ಆದರೆ ಇವತ್ತು ಬನ್ನಿ, ನಿನ್ನೆ ಬಂತು ನನಗೆ ಪಾರ್ಸಲ್ಲು. ನಾನು ಇವತ್ತು ಅದನ್ನು ರಾಗಿ ಮಾಲ್ಟನ್ನು ಮಾಡ್ಕೊಳ್ತಾ ಇದ್ದೀನಿ. ಸಾಂಬಾರು ಪೌಡ್ರು ಕೂಡ ಕಳಿಸ್ಕೊಟ್ಟಿದ್ದಾರೆ. ಸಾಂಬಾರು ಕೂಡ ಮಾಡೋಣ, ತರಕಾರಿ ಸಾಂಬಾರು ಪೌಡ್ರನ್ನ ಉಪಯೋಗಿಸಿ ಒಮ್ಮೆ ಸಾಂಬಾರು ಮಾಡಿ ನಿಮ್ಮ ಮುಂದೆ ತೋರಿಸ್ತೀನಿ. ರಾಗಿ ಮಾಲ್ಟಿಂದ ಏನೆಲ್ಲ ಮಾಡ್ಕೋಬಹುದು ಅನ್ನುವಂತಹ ವಿಡಿಯೋಗಳನ್ನ ನಿಮ್ಮ ಮುಂದೆ ತರುವಂಥದ್ದನ್ನು ಮಾಡ್ತೀನಿ. ಈಗಿನ ಸಂದರ್ಭಕ್ಕೆ ಆರೋಗ್ಯದ ದೃಷ್ಟಿಯಿಂದ ಮತ್ತು ವೆಯ್ಟ್ ಲಾಸ್ಗೆ ನಾವೆಲ್ಲರೂ ಎಷ್ಟು ಪ್ರಯತ್ನ ಪಡ್ತಾ ಇದ್ದೀವಿ ಅಂಥವ್ರಿಗೂ ಕೂಡ ragimalt ತುಂಬಾ ವಿಶೇಷತೆ ಅಂತ ಹೇಳ್ಬೋದು. ನಾನು ಕೂಡ ನನ್ನ ಚಾನಲ್ ಮೂಲಕ ಮಲ್ಟಿಗ್ರೇನ್ ಪೌಡ್ರನ್ನ ತೋರಿಸ್ದೆ ಮನೇಲಿ ಮಾಡ್ಕೊಳ್ಳುವಂಥದ್ದು. ಈಗ ಆಕೆ ಉದ್ಯಮದ ರೀತಿಯಲ್ಲಿ ಅದನ್ನು ಅಳವಡಿಸ್ಕೊಂಡಿದ್ದಾಗ ನಾವೆಲ್ಲರೂ ಕೂಡ ಆಕೆಗೆ ಸಪೋರ್ಟ್ ಮಾಡೋಣ. ರಾಯರ ಅನುಗ್ರಹದೊಂದಿಗೆ ಆಕೆ ಶುರು ಮಾಡಿರುವಂಥದ್ದು. 7 ಗುರುವಾರ ವ್ರತಾಚರಣೆ ಮಾಡಿದೆ, ವ್ರತಾಚರಣೆ ಮಾಡಿದ ನಂತರನೇ ನನಗೆ ಈ ದಾರಿ ಕಾಣಿಸಿದ್ದು ಅಂತ ಹೇಳಿದಾಗ ಇದು ಭಗವಂತನ ಪ್ರೇರಣೆ ಜೊತೆಗೆ ರಾಯರ ಇಚ್ಛೆಯಂತೆ ನಡೀತಾ ಇರೋದ್ರಿಂದ ನಾವೆಲ್ಲರೂ ಕೂಡ ಪ್ರೀತಿಯಿಂದ ಸಪೋರ್ಟ್ ಮಾಡೋಣ. ಬನ್ನಿ, ರಾಗಿಯಿಂದ ಮಾಲ್ಟನ್ನು ಮಾಡ್ಕೊಳ್ಳೋಣ. ಈಗ ಮಾಡ್ತೀನಿ, ಅದು ಹೇಗಿತ್ತು, ಟೇಸ್ಟ್ ಹೇಗಿದೆ, ಖಂಡಿತ ಆನೆಸ್ಟಾಗಿ ನಿಮ್ಮ ಮುಂದೆ ಹೇಳುವಂಥದ್ದನ್ನು ಮಾಡ್ತೀನಿ. ನಾವೆಲ್ಲರೂ ಸಪೋರ್ಟ್ ಮಾಡೋಣ. ಕುಡಿದು ನೋಡ್ತೀನಿ ಫಸ್ಟು, ragimalt ಚೆನ್ನಾಗಿದೆಯಾ ಇಲ್ವಾ, ನಾನು ಟೇಸ್ಟ್ ಮಾಡಿ ನಿಮಗೆ ಹೇಳ್ತೀನಿ. ನೀವೆಲ್ಲರೂ ಸಪೋರ್ಟ್ ಮಾಡಬೇಕು, ನಾನು ಕೇಳೋದು ಇಷ್ಟೇ. ಬನ್ನಿ ಅಡುಗೆ ಮನೆಗೆ ಹೋಗೋಣ. ಮಸಾಲ ರವೆ ದೋಸೆ ಜೊತೆಗೆ ಮಸಾಲ ಆಲೂಗೆಡ್ಡೆ ಪಲ್ಯ, ಕೆಂಪು ಚಟ್ನಿ ಮಾಡಿದ್ದೀನಿ. ಇದನ್ನೆಲ್ಲ ರೆಸಿಪಿನ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತೀನಿ. ನಮ್ಮ ಮನೆಯವರು ದೇವ್ರ ಮನೆಯಲ್ಲಿ ಇವಾಗ ಅವ್ರ ಕೆಲಸನ ಶುರು ಮಾಡ್ಕೊಂಡಿದ್ದಾರೆ. ಅವ್ರ ಪೂಜೆಗೆ ಸಿದ್ಧತೆ ಮಾಡ್ಕೊಳ್ಳೋ ಅಷ್ಟರಲ್ಲಿ ನಾನು ಅಡುಗೆ ಮನೆ ನನ್ನ ತಿಂಡಿ ಏನೇನು ಮಾಡಬೇಕು ಅದನ್ನು ಕೆಲಸನ ಶುರು ಮಾಡ್ಕೊಳ್ತೀನಿ, ನಿಮ್ಮ ಮುಂದೆ ಶೇರ್ ಮಾಡ್ತೀನಿ. ಬನ್ನಿ ಹೋಗೋಣ.
ನೋಡ್ತಾ ಇದ್ದೀರಾ, ಇದು ಪಾರ್ಸಲ್ ಕಳಿಸಿರುವಂಥದ್ದು ಲೀಲಾ ಅವರು. ಮಾಲ್ಟ್ ಪೌಡ್ರು ಮತ್ತು ಜೊತೆಗೆ ಸಾಂಬಾರು ಪೌಡರು. ಸಾಂಬಾರು ಪೌಡ್ರು ಕೂಡ ತುಂಬಾ ತುಂಬಾ ಫ್ಲೇವರ್ ಭರಿತವಾಗಿ, ಇನ್ನು ಏನು ಹೇಳ್ತಾರಲ್ಲ, ಸುವಾಸನೆ ಬೀರುವಂತಹ ಸ್ಮೆಲ್ಲು, ರುಚಿನೂ ಕೂಡ ಹಂಗೆ ಇರುತ್ತೆ ಅಂತ ನನ್ನ ಭಾವನೆ. ಸಾಂಬಾರು ಕೂಡ ಮಾಡಿದಾಗ ರೆಸಿಪಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ನೋಡ್ತಾ ಇದ್ದೀರಾ, ಇದು ಸಾಂಬಾರು ಪೌಡ್ರು ಮತ್ತು ragimalt ಪೌಡರು 2 ಪ್ಯಾಕೆಟು ಕೂಡ ಅವರು ಪೋಸ್ಟ್ ಕೊರಿಯರ್ ಮೂಲಕ ಕಳಿಸ್ಕೊಟ್ಟಿದ್ರು. ಅದನ್ನು ನಾನಿವಾಗ ಗಂಜಿನ ಮಾಡಿ ಅದು ಹೇಗೆ ragimalt ಮಾಡ್ಕೊಂಡು ಕುಡಿಯೋದು ನೀವೆಲ್ಲರೂ ಆಲ್ರೆಡಿ ತಿಳ್ಕೊಂಡಿದ್ದೀರಾ. ಇದ್ರ ಬಗ್ಗೆ ನಾನು ಟೇಸ್ಟ್ ಬಗ್ಗೆ ಹೇಳಬೇಕಲ್ಲ, ಅದನ್ನು ಕೂಡ ಮಾಡ್ಕೊಳ್ತೀನಿ. ಬನ್ನಿ ಅಡುಗೆ ಮನೆಗೆ ಹೋಗೋಣ. ದಿಢೀರಂತ ಏನು ಮಾಡೋದು ಅಂತ ಹೇಳಿ ಅಂದ್ಕೊಂಡಾಗ ರವೆ ದೋಸೆ ಮಾಡೋಣ ಅಂತ ಹೇಳಿ ಚಿರೋಟಿ ರವೆ ತೊಗೊಂಡಿದ್ದೀನಿ. ಒಂದು ಚಿಕ್ಕ ಕಪ್ಪಲ್ಲಿ ಕಡಲೆ ಹಿಟ್ಟು ತೊಗೊಂಡಿದ್ದೀನಿ. ಒಂದು 4 ಸ್ಪೂನು ಗೋಧಿ ಹಿಟ್ಟು ಕೂಡ ತೊಗೊಂಡಿದ್ದೀನಿ. ಸ್ವಲ್ಪ ನೀರನ್ನು ತೊಗೊಂಡಿದ್ದೀನಿ. ಫಸ್ಟು ಏನು ಚಿರೋಟಿ ರವೆ ಇಟ್ಕೊಂಡಿದ್ದೀನಿ ನೋಡಿ, ಅದನ್ನು ಪೌಡ್ರು ಮಾಡ್ಕೋಬೇಕು ಸಣ್ಣಕ್ಕೆ. ಚಿರೋಟಿ ರವೆನೂ ಕೂಡ ಸಣ್ಣ ಇರುತ್ತೆ, ಆದರೆ ಹಿಟ್ಟು ಥರ ಪೌಡ್ರ್ ಆಗಬೇಕು. ಅದ್ರ ಜೊತೆಗೇ ಕಡಲೆ ಹಿಟ್ಟು ಮತ್ತು ಗೋಧಿ ಹಿಟ್ಟು ಇಟ್ಕೊಂಡಿದ್ದೀನಲ್ಲ, ಅದು ಕೂಡ ಹಾಕ್ತಾಯಿದ್ದೀನಿ. ಹಾಕಿ ಅದನ್ನು ಮಿಕ್ಸಿಲಿ ಜಾರಲ್ಲಿ ಪೌಡ್ರ್ ಮಾಡ್ಕೊಳ್ಳೋಣ. ನಮ್ಮನೆ ಗೌರಮ್ಮ ಕೆಲಸ ಮಾಡಿಕೊಡ್ತಾ ಇದ್ದಾರೆ. ಪಾತ್ರೆ ತೊಳೆದು ಸ್ವಲ್ಪ ಲೇಟಾಗಿ ಬಂದಿದ್ದು, ಆದರೂ ಅವ್ರ ಕೆಲಸ ಅವ್ರು ಶುರು ಮಾಡ್ಕೊಳ್ತಾ ಇದ್ದಾರೆ. ಅಷ್ಟೊತ್ತು ನಾನು ತಿಂಡಿ ರೆಡಿ ಮಾಡ್ಕೊಳ್ಳೋಣ. ನಮ್ಮ ಮನೆಯವರೆಲ್ಲ ಸ್ವಲ್ಪ ಮಲಗಿದ್ರು, ಮಕ್ಕಳು ಕೂಡ ಸ್ವಲ್ಪ ಸಂಡೇ ಲೇಟ್ ಎದ್ದೇಳ್ತಾರೆ ಅವರು. ನಾನೆಲ್ಲ ಅಷ್ಟು ರೆಡಿ ಮಾಡಬೇಕಲ್ಲ. ಈಗ ನೋಡಿ, ಈ ಥರ ಸಣ್ಣಗೆ ನಾನು ಪೌಡ್ರನ್ನ ಹಿಟ್ಟು ಥರ ಮಾಡ್ಕೊಂಡಿದ್ದೀನಿ. ಅದನ್ನು ಒಂದು ಪಾತ್ರೆಗೆ ಹಾಕ್ತಾಯಿದ್ದೀನಿ. ಇವಾಗ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳೋಣ. ಜೊತೆಗೆ ಒಂದು 1/4 ಸ್ಪೂನು ನಾನು ಅಡುಗೆ ಸೋಡಾ ಕೂಡ ಹಾಕ್ತಾಯಿದ್ದೀನಿ. ಏಕೆಂದರೆ ಇದು ಇನ್ಸ್ಟೆಂಟ್ ದೋಸೆ ಅಲ್ವಾ, ಸ್ವಲ್ಪ ಸ್ಮೂತಲ್ಲೂ ಬರಬೇಕಲ್ಲ. ನಾನು ಮೊಸರು ತೊಗೊಂಡಿದ್ದೀನಿ, ಗಟ್ಟಿ ಮೊಸರು. ಜೊತೆಗೆ 1 ಕಪ್ ನೀರನ್ನು ಕೂಡ ಹಾಕ್ತಾಯಿದ್ದೀನಿ. ಹಾಕಿ ಚೆನ್ನಾಗಿ ಗಂಟಿಲ್ದಂಗೆ ಕಲಿಸ್ಕೋಬೇಕು. ನಾನು ಒಂದು ಕೈಲಿ ಕ್ಯಾಮ್ರಾ ಮೊಬೈಲ್ ಇಟ್ಕೊಂಡಿದ್ದೀನಿ, ಒಂದು ಕೈಲಿ ಆಗ್ತಿಲ್ಲ, ಅದಕ್ಕೆ ಮೊಬೈಲ್ ಇಟ್ಬಿಟ್ಟು ಇವಾಗ ನಾನು ಎರಡು ಏನು ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ಕಾಣಿಸ್ತಾ ಇದೆಯಲ್ಲ ನೋಡಿ, ಈ ರೀತಿ ಗಂಟಿಲ್ದಿರೋ ರೀತಿ ಕಲಿಸ್ಕೋಬೇಕು. ಇನ್ಸ್ಟೆಂಟ್ ದೋಸೆ ಇದು, ರವೆ ದೋಸೆ ತುಂಬ ಚೆನ್ನಾಗಿ ಬರುತ್ತೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ. ಏಕೆಂದರೆ ನಾನು ಸಂಡೇ ಹಿಂದಿನ ದಿನ ದೋಸೆ ಇಡ್ಲಿಗೆ ಏನಾದ್ರು ಹಾಕ್ಬಿಡ್ತಾಯಿದ್ದೆ, ಮರ್ತುಬಿಟ್ಟೆ ನಾನು ಅವತ್ತು. ಈಗ ದಿಢೀರಂತ ಇನ್ನೇನು ಮಾಡೋದು ಅಂತ ಹೇಳಿ ಅಂದ್ಕೊಂಡಾಗ ಈ ಒಂದು ಪ್ಲ್ಯಾನ್ ಬಂತು, ದೋಸೆ ಮಾಡ್ಕೊಳ್ಳೋಣ ಅಂತ ಹೇಳಿ. ಈ ರೀತಿ ಕಲಸಿ ಒಂದು 20 ನಿಮಿಷ ಇಲ್ಲ ಅರ್ಧ ಗಂಟೆ ನೆನೆಯೋದಕ್ಕೆ ಬಿಡಬೇಕು. 1 ಗಂಟೆ ಇದ್ದರೂ ಕೂಡ ಚೆಂದಾಗಿ ಬರುತ್ತೆ ದೋಸೆ. ಈ ರೀತಿ ಕಲಸಿ ಇಟ್ಬಿಡೋಣ. ಈಗ ಒಂದು ಅರ್ಧ ಗಂಟೆ ಅದು ಅರಳೋ ಅಷ್ಟರಲ್ಲಿ ನಾನು ಬೇರೆ ಕೆಲಸಗಳನ್ನ ಮಾಡ್ಕೊಳ್ತೀನಿ. ದೋಸೆ ಅಂದರೆ ಅದ್ರ ಜೊತೆಗೆ ಆಲೂಗಡ್ಡೆ ಪಲ್ಯ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಆಲೂಗಡ್ಡೆ ಪಲ್ಯ ಅಂದರೆ ಮಾಮೂಲಿ ಮಸಾಲೆ ದೋಸೆಗೆ ಬರುತ್ತಲ್ಲ ಆ ಪಲ್ಯ ಮಾಡ್ತಾಯಿಲ್ಲ ನಾನು, ಮಸಾಲ ಆಲೂಗಡ್ಡೆ ಪಲ್ಯ ಮಾಡ್ತಾಯಿದ್ದೀನಿ. ಆಲೂಗಡ್ಡೆ ಪಲ್ಯಗೂ ಕೂಡ ಮಸಾಲೆ ಹಾಕಿ ಪಲ್ಯ ಮಾಡ್ಕೊಳ್ತೀನಿ. ಆ ವಿಡಿಯೋನ, ಆ ರೆಸಿಪಿನ ನಾನು ಇಲ್ಲಿ ಶೇರ್ ಮಾಡ್ಕೊಂಡಿಲ್ಲ. ಚೆನ್ನಾಗಿ ಕಲಸಿದ್ದೀನಿ, ಗಂಟು ಇಲ್ಲದ ರೀತಿ ನಾನು ಚೆನ್ನಾಗಿ ಕಲಸಿದ್ದೀನಿ. ಈಗ ಪ್ಲೇಟನ್ನು ಮುಚ್ಚಿ ಒಂದು ಕಡೆ ಇಡೋಣ. ಈಗ ಅಷ್ಟರಲ್ಲಿ ಆಲೂಗೆಡ್ಡೆನೂ ಕೂಡ ಕುಕ್ಕರ್ಗೆ ಹಾಕಿದ್ದೆ. ಜಾರ್ಗೆ ಚಟ್ನಿಗೆ ಮಸಾಲನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ, ತೆಂಗಿನಕಾಯಿ ಚಟ್ನಿ ಮತ್ತು ಆಲೂಗೆಡ್ಡೆ ಕೂಡ ಇಲ್ಲಿ ವಿಶಿಲ್ಗೆ ಹಾಕ್ಸಿದ್ದೀನಿ, ಹಾಕೋದಕ್ಕೆ ಇಟ್ಟಿದ್ದೀನಿ. ಗೌರಮ್ಮ ಪಾತ್ರೆ ಎಲ್ಲ ತೊಳೆದು ಆಯಿತು. ಮನೆ ಕಸ ಎಲ್ಲ ಗುಡಿಸಿ ಮನೆ ಒರ್ಸೋಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ನಾನಷ್ಟರಲ್ಲಿ ನನ್ನ ಕೆಲಸ ಮುಗಿಸೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಆಲೂಗೆಡ್ಡೆ ಹಾಕಿ ಒಂದು 3-4 ವಿಶಿಲ್ ಹಾಕಿಸ್ಕೋಬೇಕಲ್ಲ, ಹಾಕ್ಸೋಣ ಅಂತ ಹೇಳಿ ಇಟ್ಕೊಂಡಿದ್ದೀನಿ. ಅಷ್ಟರಲ್ಲಿ ಗಂಜಿ ಮಾಡ್ಕೊಬಿಡೋಣ, ragimalt ಮಾಡ್ಕೊಳ್ಳೋಣ ಬನ್ನಿ. ನೋಡ್ತಾ ಇದ್ದೀರಾ ಪ್ಯಾಕೆಟಲ್ಲಿರುವಂಥದ್ದನ್ನು ನಾನಿವಾಗ ಸಾಂಬಾರು ಪೌಡ್ರು ಕೂಡ ತುಂಬಾ ಚೆನ್ನಾಗಿದೆ, ಅದು ಕೂಡ ಒಂದು ಕಡೆ ಒಂದು ಬಾಕ್ಸ್ಗೆ ಹಾಕಬೇಕು. ಅಷ್ಟರಲ್ಲಿ ರಾಗಿ ಮಾಲ್ಟನ್ನು ಮಾಡ್ಕೊಳ್ಳೋಣ. ಒಂದು ಗ್ಲಾಸ್ ನೀರು ತಗೊಂಡಿದ್ದೀನಿ. ಆ ನೀರಿಗೆ ನಾನು 2 ಸ್ಪೂನಷ್ಟು ರಾಗಿ ಮಾಲ್ಟನ್ನು ತಗೊಳ್ತಾ ಇದ್ದೀನಿ. ನಾನು ಒಮ್ಮೆ ಚಾನಲ್ ಮೂಲಕನೇ ತೋರಿಸಿದ್ದೀನಿ, ಮಲ್ಟಿಗ್ರೇನ್ ಒಂದಿಷ್ಟು ಪದಾರ್ಥಗಳನ್ನ, ಡ್ರೈ ಫ್ರೂಟ್ಸು ಪ್ರತಿ ಎಲ್ಲ ಒಂದು ಮಲ್ಟಿಗ್ರೇನ್ ಅಂದರೆ ಎಲ್ಲ ರೀತಿಯ ಧಾನ್ಯಗಳನ್ನ ಉಪಯೋಗಿಸಿ ನಾನು ಪೌಡ್ರ್ ಮಾಡಿದ್ದ ತೋರಿಸಿದ್ದೀನಿ. ಇದು ಕೂಡ ಲೀಲಾ ಕಳಿಸ್ಕೊಟ್ಟಿರುವಂಥದ್ದು, ತುಂಬಾ ಚೆನ್ನಾಗಿದೆ. ನಿಮಗೆ ಮುಂದಿನ ವಿಡಿಯೋದಲ್ಲಿ ಅವ್ರು ಮಾಡಿರುವಂಥದ್ದನ್ನು ಮತ್ತು ಅವ್ರ ಮೊಬೈಲ್ ನಂಬರೆಲ್ಲ ಮುಂದಿನ ವಿಡಿಯೋದಲ್ಲಿ ಶೇರ್ ಮಾಡ್ಕೊಳ್ತೀನಿ, ಖಂಡಿತ ತರಿಸ್ಕೊಳ್ಳಿ. ragimalt ಅಂತೂ A1 ಆಗಿದೆ, ಟೇಸ್ಟ್ ಅಂತೂ ಸೂಪರಾಗಿದೆ. ಯಾಕೆಂದರೆ ಅದು ನನಗೆ ಅನುಭವ, ನನಗೆ ಆನೆಸ್ಟಾಗಿ ನಾನು ಹೇಳಲೇಬೇಕು ಅದರ ರುಚಿ ಹೇಗಿದೆ ಅಂತ ಹೇಳಿ. ಈ ರೀತಿ ನಾನು ಹಾಕಿ ನಾನು ಅದು ಚೆನ್ನಾಗಿ ಹುರಿದು ಪೌಡ್ರು ಮಾಡಿಸಿದ್ದಾರೆ, ಅಲ್ಲೇ ಗೊತ್ತಾಗುತ್ತೆ ಹಸಿ ಹಸಿ ಸ್ಮೆಲ್ಲಿಲ್ಲ.
ಅದರಿಂದ ಚೆನ್ನಾಗಿದೆ ವೆಯ್ಟ್ ಲಾಸ್ಗೆ ಮತ್ತು ಆರೋಗ್ಯದ ಒಂದು ಫಿಟ್ನೆಸ್ಗೋಸ್ಕರ ಕೂಡ ನಾವು ರಾಗಿ ಮಾಲ್ಟನ್ನು ಬೆಳಗ್ಗೆ ಒಂದು ಗ್ಲಾಸ್ ಕುಡಿಯೋದು ತುಂಬಾ ಒಳ್ಳೆಯದಲ್ವ. ನಾನು ಒಂದು ಚಿಟಿಕೆ ಉಪ್ಪನ್ನು ಹಾಕ್ಕೊಂಡೆ. ಉಪ್ಪು ಜಾಸ್ತಿ ನಾನು ಉಪಯೋಗಿಸ್ತಿಲ್ಲ, ಉಪ್ಪನ್ನ ಸ್ವಲ್ಪ ಕಡಿಮೆ ಮಾಡಿದ್ದೀನಿ. ಚೆನ್ನಾಗಿ ಕುದಿ ಎತ್ತಲಿ. ಕುದಿ ಎತ್ತ ಮೇಲೆ ಬೇಕಾದರೆ ರಾಗಿ ಮಾಲ್ಟನ್ನು ಇದನ್ನು ಆರಕ್ಕಿಟ್ಟು ಬೇಕು ಅಂದರೆ ಮಜ್ಜಿಗೆಲ್ಲೂ ಕೂಡ ಮಿಕ್ಸ್ ಮಾಡ್ಕೊಂಡು ಕುಡಿಬಹುದು. ನಾನಿಲ್ಲಿ ಮಜ್ಜಿಗೆ ಮೊಸರನ್ನು ಉಪಯೋಗಿಸ್ತಿಲ್ಲ, ಹಾಗೆ ರಾಗಿ ಮಾಲ್ಟನ್ನು ಕುಡಿಯೋಣ ಅಂತೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಉರಿ ಕಡಿಮೆಲೇ ಇಟ್ಕೊಂಡು, ಗ್ಯಾಸ್ ಉರಿನ ಕಡಿಮೆಲೇ ಇಟ್ಕೊಂಡು ಒಂದು ಸ್ವಲ್ಪ ಗಟ್ಟಿ ಅನ್ನಿಸ್ತು, ಅದಕ್ಕೆ ಒಂದು ಅರ್ಧ ಗ್ಲಾಸ್ ನೀರು ಕೂಡ ಹಾಕ್ತೆ ನಾನು. ನಮ್ಮ ಮನೆಯವ್ರಿಗೊಂದು ಗ್ಲಾಸ್ ಕೊಡೋಣ ಅಂತ ಹೇಳಿ. ಯಾರಾದರೂ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ನಾವೆಲ್ಲರೂ ಸಪೋರ್ಟ್ ಮಾಡೋದು ಖಂಡಿತ ಭಗವಂತ ಮೆಚ್ಚುವಂಥ ಕೆಲಸ ಅಲ್ವಾ. ಚೆನ್ನಾಗಿ ಬೇಯ್ತಾ ಇದೆ. ಒಂದು 5 ನಿಮಿಷ ಬೇಯಿಸ್ಕೊಳ್ಳೋ ಥರ ಮಾಡ್ಕೊಳ್ಳೋಣ. ಎಲ್ಲ ಚೆನ್ನಾಗಿ ಕುದಿ ಎತ್ತಬೇಕು, ಸುತ್ತ ಅದು ಕುದಿ ಎತ್ತಬೇಕು. ಒಂದು 5 ನಿಮಿಷ ಸಾಕು, ಜಾಸ್ತಿ ಬೇಯಿಸೋದು ಬೇಡ. ಏಕೆಂದರೆ ಚೆನ್ನಾಗಿ ಹುರಿದು ಹಿಟ್ಟನ್ನು ಮಾಡಿಸಿರೋದ್ರಿಂದ ಅತಿಯಾಗಿ ಬೇಯಿಸೋದು ಏನೂ ಬೇಡ. 5 ನಿಮಿಷ ಒಟ್ಟಿನಲ್ಲಿ ನಾವು ಏನೋ ಪಾತ್ರೆ ಎಲ್ಲ ಹಿಟ್ಟು ಕುದಿ ಎತ್ತಬೇಕು, ಸುತ್ತ ಕುದಿ ಬರಬೇಕು. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಘಮ ಅಂತೂ ಅರೋಮ ಕುದಿಬೇಕಾದ್ರೇ ತುಂಬ ಚೆನ್ನಾಗಿ ಬರ್ತಾಯಿತ್ತು. ನೋಡ್ತಾ ಇದ್ದೀರಲ್ಲ, ಇವಾಗ ಆಗಿದೆ. ಗ್ಯಾಸನ್ನು ಕೂಡ ಆಫ್ ಮಾಡಿದ್ದೀನಿ, ಸ್ವಲ್ಪ ತಣ್ಣಗಾಗಲಿ ಅಂತ ಹೇಳಿ ಗ್ಯಾಸನ್ನು ಆಫ್ ಮಾಡಿ. ಈಗ ನಾನು ಆಫ್ ಮಾಡಿ ಸುಮಾರು ಹೊತ್ತಾಗಿತ್ತು. ನಮ್ಮ ಮನೆಯವರು ಕೂಡ ಎದ್ದು ಫ್ರೆಶ್ ಅಪ್ ಆಗಿ ಸ್ನಾನ ಪೂಜೆ ಎಲ್ಲ ಮುಗಿಸ್ ಬಂದರು. ನಂದು ಕೂಡ ಎಲ್ಲ ಕೆಲಸ ಎಲ್ಲ ಮುಗ್ದಿತ್ತು. ಈಗ ಕುಡಿಯೋಣ ಅಂತ ಹೇಳಿ ಗ್ಲಾಸ್ಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ಬೆಚ್ಚಗೆ ಮಾಡ್ಕೊಳ್ಳೋಣ ಅಂತ ಹೇಳಿ, ಸುಮಾರು ಹೊತ್ತಾಗಿತ್ತು ನಾನಿಟ್ಟು, ಸ್ವಲ್ಪ ಬೆಚ್ಚಗಿದ್ರೆ ಚೆನ್ನಾಗಿರುತ್ತಲ್ಲ ಅಂತ ಹೇಳಿ ಸ್ವಲ್ಪ ಬಿಸಿ ಮಾಡಿಕೊಂಡೆ. ನಮ್ಮ ಮನೆಯವ್ರಿಗೊಂದು ಗ್ಲಾಸು, ನನಗೊಂದು ಗ್ಲಾಸು. ತುಂಬಾ ಚೆನ್ನಾಗಿತ್ತೆ, ಇದರಲ್ಲಿ ಎರಡು ಮಾತಿಲ್ಲ. ಬನ್ನಿ ನಮ್ಮ ಮನೆಯವ್ರಿಗೂ ಕೂಡ ಕೊಡ್ತೀನಿ, ಅವ್ರು ಏನು ಹೇಳ್ತಾರೆ, ಹೇಗಿದೆ ಅಂತಾರೆ ನೋಡೋಣ. ತಗೊಂಡೋಗ್ತಾ ಇದ್ದೀನಿ, ಅವರು ಕೊಟ್ಟು ಹಾಗೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ಬನ್ನಿ ಹೋಗೋಣ. ವಿಡಿಯೋ ಸ್ವಲ್ಪ ಸ್ಪೀಡಾಗಿ ಇಟ್ಟಿದ್ದೀನಿ, ಅದಕ್ಕೆ ನಿಮ್ಗೆ ಹಂಗೆ ಕಾಣಿಸ್ತಾ ಇದೆ.
ಬನ್ನಿ, ರಾಗಿ ಗಂಜಿ ಮಾಡ್ಕೊಂಬಂದಿದ್ದೀನಿ. ragimalt ಟೇಸ್ಟ್ ಮಾಡಿ ಆನೆಸ್ಟಾಗಿ ನಿಮ್ಮ ಮುಂದೆ ಹೇಳುವಂಥದ್ದನ್ನು ಮಾಡ್ತೀವಿ. ತುಂಬ ಚೆನ್ನಾಗಿದೆ, ಫ್ಲೇವರ್ ಅಂತೂ ತುಂಬ ಚೆನ್ನಾಗಿದೆ. ನಾನು ಮಾಡಬೇಕಾದ್ರೆ ನನಗೆ ಅನ್ನಿಸ್ತು ಘಮ ತುಂಬ ಚೆನ್ನಾಗಿದೆ. ಹುರಿದಿರುವಂತಹ ಡ್ರೈ ಮಾಡಿದಾರಲ್ಲ, ಆ ಫ್ಲೇವರು ತುಂಬಾ ಚೆನ್ನಾಗಿದೆ. ಟೇಸ್ಟಿದ್ದೀನಿ. ನಮ್ಮ ಮನೆಯವ್ರಿಗೂ ಕೂಡ ಒಂದು ಗ್ಲಾಸ್ ಮಾಡ್ಕೊಂಬಂದಿದ್ದೀನಿ. ಟೇಸ್ಟ್ ಮಾಡಿ ಆನೆಸ್ಟಾಗಿ ಹೇಗಿದೆ, ಚೆನ್ನಾಗಿದ್ರೆ ಚಂದ ಅಂತ ಹೇಳ್ತೀವಿ, ಇಲ್ಲಾಂದರೆ ಅವ್ರೇನಾದ್ರು ತಿದ್ಕೋಬಹುದು ಅಂದರೆ ಅದು ಕೂಡ ನಾನು ತಿಳಿಸುವಂಥದ್ದನ್ನು ಮಾಡ್ತೀನಿ. ತುಂಬ ಚೆನ್ನಾಗಿತ್ತು, ಅರೋಮ ತುಂಬ ಚೆನ್ನಾಗಿದೆ, ಅದರಲ್ಲಿ ಎರಡು ಮಾತಿಲ್ಲ. ನಮ್ಮ ಮನೆಯವ್ರು ಟೇಸ್ಟ್ ಮಾಡ್ತಿದ್ದಾರೆ, ನೋಡೋಣ ಏನಂತಾರೆ ಏನು ಹೇಳ್ತಾರೆ ಅಂದ್ಬಿಟ್ಟು. ಹೇಗಿದೆ
ಒಳ್ಳೆ ತುಂಬ ಟೇಸ್ಟಿಯಾಗಿದೆ. ಜೊತೆಗೆ ಆ ಹುರಿದಿದ್ದಾರಲ್ಲ, ಘಮ ಮಾತ್ರ ಭಾರಿ ಚೆನ್ನಾಗಿ ಬರುತ್ತೆ. ನಾವು ಕುಡಿತಾ ಇದ್ದರೆ ಆ ಫ್ಲೇವರು ತುಂಬಾ ಚೆನ್ನಾಗಿದೆ.
ಮಾಡಬೇಕಾದ್ರೆ ಅನ್ನಿಸ್ತು ನನಗೆ ಘಮ ಘಮ ಅಂತ.
ಅದೇ ಒಂಥರ ನಾವು ಅಂಗಡೀಲಿ ತೊಗೊಂಡಿದ್ದಕ್ಕೂ ಇದಕ್ಕೂ ತುಂಬಾ ಡಿಫ್ರೆಂಟ್ ಆಗಿದೆ.
ಹೋಮ್ ಮೇಡಲ್ಲ, ಮನೆಯಲ್ಲೇ ರೆಡಿ ಮಾಡಿರೋದಲ್ಲ.
ಮನೇಲಿ ಅಂಗಡೀಲಿ ಏನು ಮಿಕ್ಸ್ ಮಾಡ್ತಾರೋ ಗೊತ್ತಿಲ್ಲ, ಬಟ್ ಇದು ಟೇಸ್ಟಿ ತುಂಬ ಚೆನ್ನಾಗಿದೆ. ಪ್ಲಸ್ ಅದು ಕುಡಿತಾ ಇರ್ಬೇಕಾದ್ರೆ ಆ ಸ್ಮೆಲ್ ಇದೆಯಲ್ಲ, ಅದು ಒಂಥರ ಏನೋ ಒಂಥರ ಮಜಾ ಕೊಡುತ್ತೆ. ಎಸ್, ಇನ್ನೊಂದು ಸಿಪ್ ಕುಡಿಯೋಣ, ಇನ್ನೊಂದು ಸಿಪ್ ಕುಡಿಯೋಣ ಅಂತ ಅನಿಸುತ್ತೆ.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ, ಎರಡು ಮಾತಿಲ್ಲ. ಟೇಸ್ಟಲ್ಲಿ ನಾವು ತುಂಬ ಚೆನ್ನಾಗಿದೆ ಅಂತಲೇ ನಾನು ಇದ್ರ ಬಗ್ಗೆ ಹೇಳ್ತಾ ಇದ್ದೀನಿ. ಇಲ್ಲಿ ಮಜ್ಜಿಗೆ ಮೊಸರು ಯಾವುದೂ ನಾನು ಮಿಕ್ಸ್ ಮಾಡಿಲ್ಲ. ಡೈರೆಕ್ಟಾಗಿ ರಾಗಿ ಮಾಲ್ಟನ್ನು ಬಿಸಿನೀರಲ್ಲಿ ಒಂದು 5 ನಿಮಿಷ ಕುದಿಸಿದ್ದೀನಿ. ತುಂಬ ಟೇಸ್ಟಾಗಿದೆ. ಇದರಲ್ಲಿ ನಾವು ಇನ್ನೂ ಏನೇನು ಮಾಡ್ಕೋಬೋದು ರೆಸಿಪಿನ ಅಂತ ಹೇಳಿ ಮುಂದಿನ ದಿನಗಳಲ್ಲಿ ನಿಮಗೆ ಶೇರ್ ಮಾಡ್ಕೊಳ್ತೀನಿ. ತುಂಬ ಚೆನ್ನಾಗಿದೆ. ಲೀಲಾ ಅವರು ತಯಾರಿಸಿರುವಂಥ ಮನೆಯಲ್ಲೇ ಶುದ್ಧವಾಗಿ ತಯಾರಿಸಿರುವ ಅಂತ ಹೇಳಬಹುದು. ಮನೆಯಲ್ಲೇ ಸಿದ್ಧತೆಗೊಂಡಿರುವಂಥ ರಾಗಿ ಮಾಲ್ಟು ನಿಜವಾಗ್ಲೂ ಈಗಿನ ಒಂದು ಸಂದರ್ಭದಲ್ಲಿ ಮನುಷ್ಯನ ಆರೋಗ್ಯ ತುಂಬಾ ಮುಖ್ಯ ಅಲ್ವಾ.
ಅದೇನೋ ಹೇಳ್ತಾರಲ್ಲ, ದೇಹಕ್ಕೆ ತಂಪು ತೋಳಕ್ಕೆ ಬಲ ಅಂತಾರಲ್ಲ, ಆ ರೀತಿ ರಾಗಿ ತುಂಬ ಚೆನ್ನಾಗಿದೆ.
ragimalt ರಾಗಿಲಿ ತುಂಬ ಚೆನ್ನಾಗಿದೆ, ಅದರಲ್ಲಿ ಎರಡು ಮಾತಿಲ್ಲ. ಮತ್ತು ಅವರು ನನಗೆ ಕಳಿಸ್ಕೊಟ್ರು, ತುಂಬ ಖುಷಿಯಾಯಿತು. ಟೇಸ್ಟು ತುಂಬ ಚೆನ್ನಾಗಿದೆ. ನೀವೆಲ್ಲರೂ ಸಪೋರ್ಟ್ ಮಾಡಿ. ಅವ್ರ ನಂಬರು ಕೂಡ ಕೊಡ್ತೀನಿ. ಏಕೆಂದರೆ ಮಹಿಳಾ ಒಬ್ಬ ಹೆಣ್ಣುಮಗಳು ಶುರುವಲ್ಲಿ ಎಂಟರ್ಪ್ರೈನರ್ ಆಗಬೇಕು ಅಂತ, ಅದರಲ್ಲೂ ರಾಯರ ಅನುಗ್ರಹದೊಂದಿಗೆ ಮಾಡ್ತಾ ಇರುವಂತಹ ತುಂಬ ಶುದ್ಧತೆಗೆ, ತುಂಬ ಕ್ವಾಲಿಟಿಗಂತೂ ತುಂಬಾ ಆದ್ಯತೆ ಕೊಡ್ತಾ ಇರುವ ಹೆಣ್ಮಗಳು ತುಂಬ ಚೆನ್ನಾಗಿದೆ. ನಾನು ಕೂಡ ಮಲ್ಟಿಗ್ರೇನ್ ಪೌಡ್ರು ಮಾಡಿ ನಿಮಗೆ ತೋರಿಸ್ದೆ. ಟೇಸ್ಟು ತುಂಬಾ ಚೆನ್ನಾಗಿದೆ. ನೀವು ತರಿಸ್ಕೊಂಡು ಇದನ್ನು ಟೇಸ್ಟ್ ಮಾಡಿ ನನಗೆ ಕಮೆಂಟಲ್ಲಿ ನೀವೇ ತಿಳಿಸ್ತೀರಾ, ಹೌದಕ್ಕ ರಾಗಿ ಮಾಲ್ಟಂತೂ ಸೂಪರಾಗಿತ್ತು ಅಂತ ನೀವೇ ಕೂಡ ಹೇಳ್ತೀರಾ. ನಾನು ಇದರ ರೆಸಿಪಿಗಳನ್ನ ಮುಂದಿನ, ನಾನು ಹೆಂಗಿದ್ರು ವೆಯ್ಟ್ ಲಾಸ್ಗೆ ಪ್ರಯತ್ನ ಪಡ್ತಾಯಿದ್ದೀನಿ, ನಿಮ್ಗೆ ಗೊತ್ತಿದೆಯಲ್ಲ, ರಾಗಿ ಮಾಲ್ಟಿನಿಂದ ನಾವು ಏನೆಲ್ಲ ಮಾಡ್ಕೋಬಹುದು ಅನ್ನುವಂಥ ರೆಸಿಪಿನೂ ಕೂಡ ನಿಮಗೆ ಶೇರ್ ಮಾಡ್ಕೊಳ್ತೀನಿ. ಹಾಗೆ ಸಾಂಬಾರು ಪೌಡ್ರು ಕೂಡ ಕಳಿಸ್ಕೊಟ್ಟಿದ್ದಾರೆ. ಘಮ ಘಮ ಅಂತ ಇತ್ತು ಸಾಂಬಾರು ಪೌಡ್ರು ಕೂಡ. ಅವರು ಪಾರ್ಸಲ್ ಬಂತು ನೋಡಿ, ಆ ಪಟ್ನ ಓಪನ್ ಮಾಡಿದ ತಕ್ಷಣ ಆ ಈ ಖಾರದ ಪುಡಿ ಅಂದರೆ ಒಂದು ಸ್ವಲ್ಪ ಘಾಟು ಬರುತ್ತಲ್ವ, ಘಮ ಘಮ ಅಂತ ಆಯಿತು ಪ್ಯಾಕೆಟ್ ಓಪನ್ ಮಾಡಿದ ತಕ್ಷಣ. ಸಾಂಬಾರು ಮಾಡ್ತೀನಿ ಈಗ, ತರಕಾರಿ ಸಾಂಬಾರು ಮಾಡಿ ಅದನ್ನು ಕೂಡ ಟೇಸ್ಟ್ ಮಾಡಿ ನಿಮ್ಮ ಮುಂದೆ ತಿಳಿಸುವಂಥದ್ದನ್ನು ಮಾಡ್ತೀನಿ. ಲೀಲಾ ಅವರೇ, ತುಂಬ ಚೆನ್ನಾಗಿದೆ, ಎರಡು ಮಾತಿಲ್ಲ. ನಮ್ಮ ಕಡೆಯಿಂದ ನಿಮಗೆ ಸಪೋರ್ಟ್ ಖಂಡಿತ ಸಿಗುತ್ತೆ. ನನ್ನ ಬಳಗದ ಹೆಣ್ಮಕ್ಳು ಖಂಡಿತ ಇಷ್ಟಪಡ್ತಾರೆ. ಅವ್ರ ನಂಬರು ಕೂಡ ಕೊಡ್ತೀನಿ. ನೀವು ಕೂಡ ರಾಗಿ ಮಾಲ್ಟನ್ನ ಸಾಂಬಾರು ಪೌಡ್ರನ್ನ ಕೂಡ ತರಿಸ್ಕೋಬಹುದು. ತುಂಬ ಕಡಿಮೆಯಲ್ಲಿ ಕೊಡ್ತಾ ಇದ್ದಾರೆ. ರೈಟು ಕೂಡ ಕೇಳಿದೆ ನಾನು. ಅರ್ಧ kg ಬಂದು ragimalt 300 ರೂಪಾಯಿ ಅಂತ ಹೇಳ್ತಾ ಇದ್ದಾರೆ. ಎಲ್ಲ ಕಡೆ 500 ರೂಪಾಯಿ ಮೇಲೆ ತಗೊಳ್ತಿದ್ದಾರೆ. ಕೊರಿಯರು ಏನು ಪೋಸ್ಟ್ ಚಾರ್ಜು ಕೂಡ ಸೇರಿಸಿ ರಾಗಿ ಮಾಲ್ಟ್ಗೆ 300 ರೂಪಾಯಿ ತಗೊಳ್ತಾ ಇದ್ದಾರೆ ಅರ್ಧ kgಗೆ. ತುಂಬ ತುಂಬಾ ಒಂದು ನಾನು ಅಂದೆ, ಏನಮ್ಮ ಇಷ್ಟು ಕಡಿಮೆಲಿ ಕೊಡ್ತಾ ಇದ್ದೀರಾ ಅಂತ ಹೇಳಿ. ಇಲ್ಲ ಅಕ್ಕ, ರಾಯರ ಹತ್ರ ನಾನು ಪ್ರಾರ್ಥನೆ ಮಾಡ್ಕೊಂಡಿದ್ದೀನಿ, ಜನಗಳಿಗೆ ಒಂದು ಒಳ್ಳೆ ರೀತಿಲಿ ತಲುಪಿಸ್ಬೇಕು ಅನ್ನೋ ಉದ್ದೇಶ ಆಕೆಗಿದೆ. ತುಂಬ ಖುಷಿ ಆಯ್ತು ಉದ್ದೇಶ ಕೇಳಿ. ಸಾಂಬಾರು ಪೌಡ್ರು ಕೂಡ ನಾನು ಟೇಸ್ಟ್ ಮಾಡಿ ಹೇಗಿದೆ ಅಂತ ಹೇಳಿ ನಿಮಗೆ ರೈಟ್ ಆಮೇಲೆ ನಾನು ಅವ್ರ ಹತ್ರ ಅದು ಸಾಂಬಾರು ಪೌಡ್ರದ್ದು ನಾನು ಮರ್ತಂಗಿದ್ದೀನಿ, ಕೇಳಿಕೊಂಡು ನಿಮಗೆ ತಿಳಿಸ್ತೀನಿ. ಮತ್ತು ನನ್ನ ಸಾಂಬಾರು ಹೇಗೆ ಬಂತು ಪೌಡ್ರಿಂದ ಅಂತ ತಿಳಿಬೇಕಲ್ಲ, ನಾನು ಮಾಡಿ ಟೇಸ್ಟ್ ಮಾಡಿ ನಿಮಗೆ ತಿಳಿಸ್ತೀನಿ. ಬನ್ನಿ, ಈಗ ragimalt ಕುಡ್ದಾಗಿದೆ. ಸ್ವಲ್ಪ ಹೊತ್ತು ಬಿಟ್ಟು ನಾನು ದೋಸೆ ಆ ವಿಡಿಯೋನ ಇಲ್ಲಿ ಶೇರ್ ಮಾಡ್ಕೊಳ್ತೀನಿ. ಬನ್ನಿ ನಮ್ಮ ಅಡುಗೆ ಮನೆಗೆ ನೀವು ಕೂಡ ಹೋಗೋಣ. ಚೆನ್ನಾಗಿದೆಯಲ್ವಾ?
ಹ್ಞೂ,
ಗುಡ್ ಅಂತೀರಾ, ವೆರಿ ಗುಡ್ ಅಂತೀರಾ? ಟೇಸ್ಟ್ ಮಾಡಿದ ತಕ್ಷಣ ಗೊತ್ತಾಗುತ್ತೆ ಚೆನ್ನಾಗಿದೆ.
ಚೆನ್ನಾಗಿದೆ.
ಬೆಳಗ್ಗೆ ಎದ್ದು ಒಂದು ಗ್ಲಾಸ್ ಕುಡಿದ್ರಂತೂ ಆರಾಮಾಗಿ ಮಧ್ಯಾಹ್ನದವರೆಗೂ ಇರಬಹುದು. ಡಯಾಬಿಟಿಸ್ ಇರುವಂಥವ್ರಾಗಲಿ, ಅಂದರೆ ಸಕ್ಕರೆ ಕಾಯಿಲೆ ಇರುವಂಥವ್ರಾಗಲಿ, ಮತ್ತು ತೂಕ ಇಳಿಸೋದಕ್ಕಾಗಲಿ, ಇಂತಹ ಒಂದು ಬೆಳಗ್ಗೆ ಎದ್ದು ಒಂದು ಗ್ಲಾಸ್ ಕುಡಿದ್ರೆ ನಮ್ಮ ದೇಹಕ್ಕೆ ಪ್ರೋಟೀನ್ ಬೇಕಾ, ಕ್ಯಾಲ್ಸಿಯಂ ಬೇಕಾ, ಎಲ್ಲ ಒಟ್ಟಿಗೆ ಒಂದು ಗ್ಲಾಸಲ್ಲಿ ಸಿಗುತ್ತಲ್ವ. ಮಧ್ಯಾಹ್ನ ಬೇಕಾದ್ರೆ ನಾರ್ಮಲಾಗಿ ನಾವು ಊಟ ಮಾಡ್ಕೋಬಹುದು. ಚೆನ್ನಾಗಿದೆ ragimalt, ತುಂಬಾ ಚೆನ್ನಾಗಿದೆ. ಇದಕ್ಕೆ ಮುಂಚೆನೂ ಕೂಡ ತರಿಸ್ಕೊಂಡಿದ್ರಲ್ಲಿ ನಾನು ಹೋಲಿಸಿದ್ರೆ ತುಂಬ ಬೆಟರ್ ಇದೆ ಅಂತ ನಾನು ಹೇಳ್ಬೋದು ಸ್ನೇಹಿತರೆ. ಬನ್ನಿ, ದೋಸೆ ಮಾಡ್ತೀನಿ ಇವತ್ತು. ಒಂದು ಒಳ್ಳೆ ರೆಸಿಪಿನ ನಿಮ್ಮ ಮುಂದೆ ಶೇರ್ ಮಾಡ್ಕೋಬೇಕು ಅಂದ್ಕೊಂಡಿದ್ದೀನಿ. ಬನ್ನಿ ಹೋಗೋಣ.
ಬನ್ನಿ ಇವಾಗ ದೋಸೆ ಕೂಡ ಬಿಸಿ ತವಾ ಬಿಸಿಗೆ ಇಡ್ತಾಯಿದ್ದೀನಿ. ಚೆನ್ನಾಗಿ ದೋಸೆ ಹಂಚು ಕಾಯಿಲಿ. ಅಷ್ಟರಲ್ಲಿ ನಾನು ಈರುಳ್ಳಿನೂ ಕೂಡ ಅದನ್ನು ದೋಸೆ ತವನ ಎಣ್ಣೆ ಹಾಕಿ ಒಂದು ಸ್ವಲ್ಪ ಉಜ್ಜೋದ್ರಿಂದ ದೋಸೆನೂ ಕೂಡ ಚೆನ್ನಾಗಿ ಬರುತ್ತೆ. ಈರುಳ್ಳಿ ಉಜ್ಜೋದ್ರಿಂದ ಫ್ಲೇವರು ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಫ್ರಿಜ್ಜಿಂದ ಬೆಣ್ಣೆ ಕೂಡ ತೊಗೊಬಂದೆ, ಬೇಕು ಅಂದರೆ ಬೆಣ್ಣೆ ಹಾಕ್ಕೊಡೋಣ ದೋಸೆಗೆ ಅಂತ ಹೇಳಿ. ಈರುಳ್ಳಿ ಚೆನ್ನಾಗಿ ತವಾ ಬಿಸಿ ಆದಮೇಲೆ ಉಜ್ಜೋಣ. ಉಜ್ಜಿಬಿಟ್ಟು ಚೆನ್ನಾಗಿ ಈ ರೀತಿ ಮಾಡೋದ್ರಿಂದ ದೋಸೆ ಚೆನ್ನಾಗಿ ಏಳುತ್ತೆ, ಕಿತ್ತೋಗಲ್ಲ ಅನ್ನೋದೊಂದು. ಈರುಳ್ಳಿಲಿ ಚೆನ್ನಾಗಿ ಉಜ್ಜೋದ್ರಿಂದ ದೋಸೆ ಹಿಟ್ಟು ಕೂಡ ತುಂಬ ಚೆನ್ನಾಗಿ ಅರಳಿದೆ. ಬಿಸಿ ಆಗಿದೆ, ದೋಸೆನ ಹಾಕೋಣ. ನೋಡಿ, ನೀವೆಷ್ಟು ತೆಳ್ಳಗೆ ಬಿಡ್ಕೊಳ್ತೀರಾ ಇಲ್ಲ ಮಂದ ಬೇಕೋ ಅದೇ ರೀತಿ ಬರುತ್ತೆ. ಇನ್ಸ್ಟೆಂಟ್ ದೋಸೆ ಅನಿಸೋದೇ ಇಲ್ಲ, ಮಾಮೂಲಿ ದೋಸೆ ಥರನೇ ಅನಿಸುತ್ತೆ. ಬೇಕು ಅಂದರೆ ಬೆಣ್ಣೆ ಹಾಕ್ಕೊಳ್ಳಿ, ನಮ್ಮ ಮನೆಯವ್ರು ಬೆಣ್ಣೆ ಬೇಡ ನನಗೆ ಅಂದರು. ನಾನು ಆಯಿಲನ್ನು ಹಾಕ್ತಾಯಿದ್ದೀನಿ. ನಂತರ ನಾನು ಏನು ಚಟ್ನಿ ಪುಡಿ ಥರ ಮಸಾಲ ದೋಸೆಗೆ ನಾನು ಈ ರೀತಿ ಹಾಕ್ಕೊಳ್ತೀನಿ. ಕಡಲೆಬೇಳೆ ಬೆಳ್ಳುಳ್ಳಿ ಇದ್ದ ಪೌಡ್ರು ಮಾಡಿಟ್ಕೊಂಡಿರುವಂಥದ್ದು. ಈ ರೀತಿ ಹಾಕ್ಕೊಳ್ಳೋದ್ರಿಂದ ತುಂಬ ಚೆನ್ನಾಗಿರುತ್ತೆ, ಟೇಸ್ಟು ಕೂಡ ಅರೋಮ ಕೂಡ ತುಂಬಾ ಚೆನ್ನಾಗಿರುತ್ತೆ. ಬನ್ನಿ ಈಗ ಹೇಗೆ ದೋಸೆ ಎದ್ದೇಳುತ್ತೆ ನೋಡೋಣ. ಫ್ಲೇವರ್ ಅಂತೂ ಘಮ ಘಮ ಅಂತ ಇತ್ತು ದೋಸೆ, ಚಟ್ನಿ ಜೊತೆಗೆ ಪಲ್ಯದೊಂದಿಗಂತೂ ಸೂಪರಾಗಿರುತ್ತೆ. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಬರ್ತಾಯಿದೆ ನೋಡಿ, ಗರಿ ಗರಿಯಾಗಿ ಘಮ. ಬರೀ ಉದ್ದಿನಬೇಳೆ ಮೆಂತ್ಯ ಏನೂ ಹಾಕಿಲ್ಲ ನಾವು ನೋಡಿ. ಬೆಳಗ್ಗೆ ಇದು ಕಲಸಿಟ್ಟಿರುವಂಥದ್ದು, ಅದು ಕೂಡ ಚಿರೋಟಿ ರವೆಯಲ್ಲಿ ಕಲಸಿಟ್ಟಿರುವಂಥದ್ದು. ಎಷ್ಟು ಚೆನ್ನಾಗಿ ಬರ್ತಾಯಿತ್ತು ಅಂದರೆ ತುಂಬಾ ಚೆನ್ನಾಗಿತ್ತು. ನೆಕ್ಸ್ಟ್ ಇನ್ನೊಂದು ದೋಸೆ ಹಾಕೋಣ ಅಂತ ಹೇಳಿ ಹಾಕ್ತಾಯಿದ್ದೀನಿ. ಎಣ್ಣೆನ ಹಾಕಿ ಕ್ರಿಸ್ಪಿಯಾಗಿ ಸ್ವಲ್ಪ ಕಡಿಮೆ ಉರಿಲೇ ಕೂಡ ನಾವು ದೋಸೆನ ಬೇಯಿಸೋದ್ರಿಂದ ಚೆನ್ನಾಗಿ ಬರುತ್ತೆ. ಇನ್ಸ್ಟೆಂಟ್ ದೋಸೆ ಅನಿಸೋದೇ ಇಲ್ಲ. ನೀವು ತಿಂತಾಯಿದ್ರೆ ನೀವು ಒಂದು ಸಲ ಈ ರೀತಿ ಟ್ರೈ ಮಾಡಿ. ಮಾಮೂಲಿ ಅಕ್ಕಿ ಉದ್ದಿನಬೇಳೆ ಮೆಂತ್ಯ ರುಬ್ಬಿ ದೋಸೆ ಮಾಡ್ತೀವಿ, ಆದರೆ ಈ ರೀತಿ ಇನ್ಸ್ಟೆಂಟ್ ದೋಸೆನೂ ಕೂಡ ಒಮ್ಮೆ ವಾರದಲ್ಲಿ ಒಮ್ಮೆ ಆದರೂ ಕೂಡ ಮಾಡ್ಕೊಳ್ಳಿ. ಮಕ್ಕಳು ಕೂಡ ಇಷ್ಟಪಡ್ತಾರೆ, ಮನೆಯವರೆಲ್ಲರೂ ಕೂಡ ಇಷ್ಟಪಡ್ತಾರೆ. ಚಟ್ನಿ ಪುಡಿ ಈ ರೀತಿ ಯಾವುದೇ ಚಟ್ನಿ ಪುಡಿ ಇದ್ರೂ ಕೂಡ ದೋಸೆ ಮೇಲೆ ಹಾಕಿ ತುಂಬಾ ಇಷ್ಟ ಆಗುತ್ತೆ ಎಲ್ರಿಗೂ ಕೂಡ.
ಚೆನ್ನಾಗಿ ಗರಿಗರಿಯಾಗಿ ಬೇಯೋ ರೀತಿ ನೋಡಿಕೊಂಡು ಬಿಸಿ ಬಿಸಿ ತಿನ್ನಬೇಕು. ಆಲೂಗಡ್ಡೆ ಪಲ್ಯ, ತೆಂಗಿನಕಾಯಿ ಚಟ್ನಿ ಜೊತೆ ತುಂಬಾ ತುಂಬಾ ಟೇಸ್ಟಾಗಿ ರುಚಿಯಾಗಿರುತ್ತೆ. ಇದು ಸ್ವಲ್ಪ ಮೆತ್ತೆ ಬಂತು. ಈ ನೆಕ್ಸ್ಟ್ ದೋಸೆ ನೋಡಿ ಚೆನ್ನಾಗಿ ಬರುತ್ತೆ. ಇದೊಂದು ಸ್ವಲ್ಪ ಮೆತ್ತಗೆ ಅಂತ ಅನ್ನಿಸ್ತು, ಗರಿ ಗರಿ ಅನ್ನಿಸ್ಲಿಲ್ಲ. ನಮ್ಮನೆಯವ್ರಿಗೆ ಮೆತ್ತಗೆ ಇರಬೇಕು, ಅವ್ರಿಗೆ ಗರಿ ಗರಿ ಇಷ್ಟ ಇಲ್ಲ. ನಮ್ಮನೆಯವ್ರಿಗೆ ಈ ಸೆಟ್ ದೋಸೆ ಬರುತ್ತೆ ನೋಡಿ ಸಾಫ್ಟಾಗಿ, ಹಂಗೆ ಇಷ್ಟಪಡ್ತಾರೆ. ಆದಷ್ಟು ಉರಿ ಕಡಿಮೆಲೇ ಇರಲಿ. ಇದು ನಮ್ಮ ಮನೆಯವ್ರಿಗೆ ಕೊಟ್ಬಿಟ್ಟು ನೆಕ್ಸ್ಟ್ ಇನ್ನೊಂದು ದೋಸೆನ ಹಾಕ್ತೀನಿ. ಎಣ್ಣೆನ ನೀವು ಸೈಡಲ್ಲಿ ಹಾಕ್ಕೋಬೇಕು. ಸೈಡಲ್ಲಿ ಹಾಕೋದ್ರಿಂದ ತುಂಬಾ ಗರಿ ಗರಿಯಾಗಿ ಬರುತ್ತೆ. ಹಾಗೆ ನಾನು ಇದಕ್ಕೆ ಚಟ್ನಿ ಪುಡಿ ಏನೂ ಹಾಕ್ತಿಲ್ಲ, ಪ್ಲೇನ್ ದೋಸೆನ ಹಾಗೆ ರೆಡಿ ಮಾಡಿಕೊಂಡೆ. ಇದೊಂದನ್ನು ಮನೆಯವ್ರಿಗೆ 2 ಚಟ್ನಿ ಪುಡಿ ಹಾಕ್ಕೊಟ್ಟೆ, ಇನ್ನೊಂದನ್ನು ನಾನು ಈ ರೀತಿ ಪ್ಲೈನಲ್ಲಿ ಹಾಕ್ಕೊಟ್ಟೆ. ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಾ ಇದೆ, ನೋಡ್ತಾ ಇದ್ದೀರಲ್ಲ. ಇವತ್ತಿನ ವಿಡಿಯೋ ಏನನ್ನಿಸ್ತು ಅಂತ ಹೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದೆ ಅನ್ನೋದಾದರೆ ಲೈಕ್ಗಳನ್ನ ಕೊಡಿ. ತುಂಬ ಜನ ವಿಡಿಯೋ ನೋಡ್ತಾ ಇದ್ದೀರಾ, ಲೈಕು ಕಡಿಮೆ ಕೊಡ್ತಾ ಇದ್ದೀರಾ.
ತನಿಖೆಗೆ ಹಾಜರಾಗುವಂತೆ ಸೂಚನೆ ಕೊಡುವಂತ ಸಾಧ್ಯತೆ ಕೂಡ ಇದೆ. ಸಿದ್ದಾರೂಢಗೆ ಈಗ ಸಂಕಷ್ಟ ಶುರುವಾದಂತೆ ಕಾಣಿಸ್ತಾ ಇದೆ.
ದಿಢೀರ್ ದೋಸೆ, ಇನ್ಸ್ಟೆಂಟ್ ದೋಸೆ ಚಟ್ನಿ ಜೊತೆಗೆ ಸ್ಪೆಷಲ್ ಮಸಾಲ ಆಲೂಗಡ್ಡೆ ಪಲ್ಯ ಇದು ಹೇಗೆ ಬಂದೈತೆ.
ಯಾಕೆಂದ್ರೆ ಜೈಲಲ್ಲಿ ಇಷ್ಟೆಲ್ಲ ಮಾತನಾಡೋದಕ್ಕೆ ಅವಕಾಶ ಇತ್ತಾ? ದರ್ಶನ್ ಅವರನ್ನು ನಿಜವಾಗ್ಲೂ ಕೂಡ ಸಿದ್ದಾರೂಢ ಭೇಟಿ ಆಗಿದ್ರ? ಅದರಲ್ಲೂ ಕೂಡ 10 ನಿಮಿಷ ಧ್ಯಾನ ಮಾಡಿಸುವಷ್ಟು, ಜೊತೆಗೆ ಈ ಕೊಲೆ
ಚೆನ್ನಾಗಿದೆ. ದಿನ ತಿನ್ನೋ ದೋಸೆಗಿಂತ ಸಮಥಿಂಗ್ ಡಿಫ್ರೆಂಟ್ ಆಗಿದೆ ಇದು, ಟೇಸ್ಟಿಯಾಗಿದೆ.
ಚಟ್ನಿ ಜೊತೆಗೆ ಆಲೂಗಡ್ಡೆ ಪಲ್ಯ ಜೊತೆಗೆ ಆ ಮೇಲ್ಗಡೆ ಚಟ್ನಿ ಪುಡಿ ಹಾಕಿದ್ದೀನಲ್ಲ, ತೆಗೀರಿ ಮೇಕೆ, ಆ ಟೇಸ್ಟ್ ಮಾಡಿ ಅದನ್ನು. ಚಟ್ನಿ ಪುಡಿ ಹಾಕಿದ್ದೀನಿ, ಇದು ಮುರ್ಕೊತೀನಿ.
ಕಡಲೆಕಾಳು.
ಆಯಿತಾ?
ಚೆನ್ನಾಗಿದೆ.
ಎಲ್ಲರೂ ಕೂಡ ಇಷ್ಟಪಟ್ಟರು. ಚಟ್ನಿ, ಆಲೂಗಡ್ಡೆ ಪಲ್ಯ, ದೋಸೆ ಚೆನ್ನಾಗಿದೆ ಅಂತ ಹೇಳಿ ಇಷ್ಟಪಟ್ಟರು. ನಾನು ಕೂಡ ಹಾಕ್ಕೊಂಡಿದ್ದೀನಿ 2 ದೋಸೆ, ಮಧ್ಯಾಹ್ನ ಮೇಲೆ ಹಾಕ್ಕೊಂಡಿರುವಂಥದ್ದು ಚೆನ್ನಾಗಿತ್ತು. ಸ್ಮೂತಲ್ಲಿ ಗರಿಗರಿಯಾಗಿ ದೋಸೆನೂ ಕೂಡ ಸಾಫ್ಟಾಗಿತ್ತು. ಗರಿಗರಿಯಾಗಿ ಬೇಕು ಅಂದರೆ ನೀವು ಎಷ್ಟು ಕ್ರಿಸ್ಪಿಯಾಗಿ ಒಂದು ಸ್ವಲ್ಪ ಆಯಿಲ್ ಬಿಟ್ಟು ಮಾಡಿದ್ರೆ ಕ್ರಿಸ್ಪಿಯಾಗಿ ಬರುತ್ತೆ. ಸ್ಮೂತಲ್ಲಿ ಬೇಕು ಅಂದರೂ ಕೂಡ ಮಾಡ್ಕೋಬಹುದು. ತುಂಬ ಚೆನ್ನಾಗಿ ಬಂದಿತ್ತು. ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ vlog ಲ್ಲಿ ಬರ್ತೀನಿ. ಎಲ್ರಿಗೂ ಬಾಯ್.